ನಿನ್ನ ನಗು ಅಂದ್ರೆ ನಂಗೆ ತುಂಬಾ ಇಷ್ಟ. ನಿನ್ನ ನಗು ಶಬ್ದ ಕೇಳಿದ್ರೆ ಸಾಕು, ಮೈಯಲ್ಲೆಲ್ಲ ಕರೆಂಟ್ ವೈರ್ ಮುಟ್ದಂಗಾಗುತ್ತೆ.
ಇದಕ್ಕಿಂತ ವೈರ್ ಮುಟ್ದಂಗೆ ಆಗತ್ತಾ ನನ್ನ ನಗು?
ನಿಮಗೆ ಜಿಂಕೆ ಹುಲಿ ಕಥೆ ಗೊತ್ತಿಲ್ಲ ಅನ್ಸುತ್ತೆ.
ಈ ಮಗನನ್ನು ಇಟ್ಕೊಂಡು ಈ ರೀತಿಯ ಒಂದು ಸಿನಿಮಾವನ್ನು ಮಾಡ್ಬೋದು ಅನ್ನೋದು ನಿಮಗೆ ಎಷ್ಟರ ಮಟ್ಟಿಗೆ ಅದು ಭರವಸೆ ಬಂದದ್ದು? ಮಗನ ಮೇಲೋ, ಕಥೆಯ ಮೇಲೋ, ಅಥವಾ ಏನು?
ನನಗೆ ಆಸೆ ಇತ್ತು, ಆದರೆ ಆಸೆ ಇದೆ ಅಂತ ಸುಮ್ಮನೆ ಮಾಡಬಾರ್ದು.
ಹಾಂ,
ಲೈಕ್ ಟ್ಯಾಲೆಂಟ್ ಇರಬೇಕು ಅದಕ್ಕೆ. ಅದು ಸುಮ್ಮನೆ ಸ್ವಲ್ಪ ಕಲ್ತು ಅದಾದಮೇಲೆ ನಮ್ಮ ತಂದೆಯವ್ರ ಹತ್ರ ಹೋಗಿ ಹೇಳ್ಕೊಂಡು ಈ ಥರ ಮಾಡಬೇಕಂತ ನನಗೂ ಆಸೆ ಇದೆ, ಆದರೆ ನಾನೆಲ್ಲ ಕಲ್ತಾದ್ಮೇಲೆ ನೀವು ಮಾಡಿ ಅಂತ ಅಂದು.
ಹಿಂದೆ ತಿರುಗಿ ನೋಡಿದ್ರೆ ಇಷ್ಟು ಬೇಗ ಆಗೋಯ್ತಾ ಅನ್ಸುತ್ತೆ. 25 ವರ್ಷ ಆಯಿತು ನಾನು ಇಂಡಸ್ಟ್ರಿಗೆ ಬಂದು, ಒಂದು 100 ಸಿನಿಮಾ ಆ್ಯಕ್ಟ್ ಮಾಡಿರ್ತೀನಿ.
ಈಗ ಏನಾಗಿದೆ, ಒಂದೊಂದು ಹೀರೋ ಒಂದೊಂದು ಬ್ರ್ಯಾಂಡು. ಈ ಹೀರೋ ಅಂದರೆ ಓ ಇವರು ಬರೀ ಲವ್ ಸ್ಟೋರಿನೇ ಮಾಡ್ತಾರೆ, ಇವ್ರಿಗೆ ಎರಡು ಹೀರೋಯಿನ್ ಇರುತ್ತೆ, ಒಂದು ಹೀರೋಯಿನ್ ಕೈ ಕೊಡ್ತಾಳೆ, ಇನ್ನೊಂದು ಹೀರೋಯಿನ್ ಬರ್ತಾಳೆ, ಇಲ್ಲ ಮೂರು ಹೀರೋಯಿನ್ ಇರ್ತಾರೆ, ಇಲ್ಲ ನಾಲ್ಕು ಹೀರೋಯಿನ್ ಇರ್ತಾರೆ ಅಂತ ಒಂದೊಂದು ಒಬ್ಬೊಬ್ರಿಗೆ ಒಂದೊಂದು ಬ್ರ್ಯಾಂಡ್ ಆಗಿಬಿಡುತ್ತೆ. ಆ ಥರ ಆಗಬಾರ್ದು.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಈ ಕಾಲದಲ್ಲಿ ಒಂದು ರೀತಿಯಲ್ಲಿ ರೆಟ್ರೋ ಪ್ರೇಮ ಕಥೆಯನ್ನು ತರುವ ಮೂಲಕ ಕಾಗದ ಅನ್ನುವ ಸಿನಿಮಾದ ಒಂದು ಹೆಸರಿನಲ್ಲಿ ಒಂದು ಹೊಸತಾದಂಥ ಟೀನೇಜ್ ಲವ್ ಸ್ಟೋರಿಯನ್ನು ಕನ್ನಡಕ್ಕೆ ಪರಿಚಯಿಸುವ ಕೆಲಸವನ್ನು ಮಾಡ್ತಾ ಇದೆ ಈ ಗುಂಪು, ಈ ತಂಡ, ಹೊಸ ತಂಡ. ಆದರೆ ನಿರ್ಮಾಪಕರು ಈಗಾಗಲೇ ವಿನೋದ್ ಪ್ರಭಾಕರ್ ಅವರ ನಾಯಕತ್ವದಲ್ಲಿ ರಗಡ್ ಅನ್ನುವ ಸಿನಿಮಾ ಮಾಡಿ ಶತದಿನೋತ್ಸವವನ್ನು ಆಚರಿಸಿದಂಥವರು. ಅವರು ನಿಮ್ಗೆ ಗೊತ್ತಿದೆ, ಅವರು arun kumar .a ಅಂತ. ಸೊ ಒಂದು ಟ್ರಾವೆಲ್ ಬಿಸ್ನೆಸ್ಸಿಂದ ಬಂದಂಥ ಈ ವ್ಯಕ್ತಿ ಸಿನಿಮಾದ ಬಗ್ಗೆ, ಅದರ ಒಟ್ಟು ಪ್ರಕ್ರಿಯೆಯ ಬಗ್ಗೆ ತನ್ನದೇ ಆದಂಥ ಒಂದು ರೀತಿ, ನೀತಿ, ಶಿಸ್ತು ಮತ್ತು ಒಂದು ಆಸೆ ಆಕಾಂಕ್ಷೆಯನ್ನು ಹೊತ್ತವರು. ಈಗ ಸ್ವತಃ ತನ್ನ ಮಗ adithya karegowda ಅನ್ನುವಂಥ ಹುಡುಗನನ್ನು ಪರಿಚಯಿಸುವ ಒಂದು ನಿಟ್ಟಿನಲ್ಲಿ ಕಾಗದ ಅನ್ನುವಂಥ ಬಹಳ ಸುಂದರವಾದಂಥ, ಬಹಳ ಕಲರ್ಫುಲ್ ಆದಂಥ ಒಂದು ಟೀನೇಜ್ ಲವ್ ಸ್ಟೋರಿ ಯಾವ ಲೆವೆಲ್ಗಿದೆ ಅಂತಂದರೆ ನೀವು ಅದನ್ನು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಲ್ಲಿ ಬಹಳ ಸ್ಮೂತಾಗಿ, ಲವ್ಲಿಯಾಗಿ ತುಂಬ ಖುಷಿ ಖುಷಿಯಾಗಿ ನೋಡಬಹುದಾದಂಥ ಒಂದು ಕೌಟುಂಬಿಕ ಚಿತ್ರ ಅಂತ ನನಗೆ ಅನಿಸಿತು ಅವರ ಟ್ರೈಲರು, ಹಾಡು ಇತ್ಯಾದಿಯನ್ನು ನೋಡಿದಾಗ. ankitha jayaram ನಿಮಗೆ ಗೊತ್ತಿದೆ, ಬಾಲನಟಿಯಾಗಿ ಬಹಳಷ್ಟು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದವಳು. ಅವಳು ಇಲ್ಲಿ ನಾಯಕಿಯಾಗಿ ಕಾಣಿಸ್ಕೊಂಡಿದ್ದಾಳೆ. ನನಗೆ ಅವಳನ್ನು ಮಾತಾಡಿಸ್ಬೇಕು ಅಂತಿತ್ತು, ಆದರೆ ಅವಳು ಬರ್ತಾಳೆ ಅಂತ ಸ್ವಲ್ಪ ಕಾದೆವು. ನನ್ನ ಹಿರಿತನ ಇತ್ಯಾದಿಯನ್ನ ಬಿಟ್ಟು ಸಣ್ಣ ಹುಡುಗಿ ಬರ್ತಾಳೆ ಅಂತ ಹೇಳಿದಾಳೆ ಅಂತ ಒಂದೆರಡು ತಾಸು ಕಾದೆವು, ಆದರೆ ಬರಲಿಲ್ಲ. ಆದ್ದರಿಂದ ನಾನು ನಾಯಕ ಮತ್ತು ಮಂಜು, ಆಮೇಲೆ ನಿರ್ಮಾಪಕ ಇವರ ಮೂಲಕ ಈ ಸಿನಿಮಾದ ಒಳಗುದಿಯನ್ನು, ಒಳಗಿನ ಹೂರಣವನ್ನು ಆದಷ್ಟು ನಿಮಗೆ ಹೊರಗೆ ಹಾಕುವ ಮತ್ತು ಈ ಸಿನಿಮಾದ ಬಗ್ಗೆ ಅದೊಂದು ರೀತಿಯಲ್ಲಿ ಈ ಥರದ ಸಿನಿಮಾ ಅಂತ ನಿಮಗೆ ಒಂದು ಸ್ನೇಹ ಸೇತುವೆಯಾಗುವಂಥ ಕೆಲಸವನ್ನು ನಾನು ಮಾಡಿದ್ದೇನೆ. ಆ ಸಿನಿಮಾ ಚೆನ್ನಾಗಿ ಓಡಬೇಕು, ಆ ಹುಡುಗ ಕನ್ನಡ ಚಿತ್ರರಂಗಕ್ಕೆ ಹೊಸ ಹೀರೋ ಆಗಿ ದಕ್ಕಬೇಕು, ಮತ್ತು ಅರುಣ್ ಕುಮಾರ್ ಅವರು ಒಳ್ಳೆ ನಿಯತ್ತಿನಿಂದ ಸಿನಿಮಾವನ್ನು ದುಡಿದ ದುಡ್ಡಲ್ಲಿ ಮಾಡಿದ್ದಾರೆ. ಆ ದುಡ್ಡು ಅವರಿಗೆ ಎಲ್ಲಿಯೂ ವೇಸ್ಟ್ ಆಗಬಾರ್ದು. ಸಿನಿಮಾ ನೋಡೋಣ, ಸಿನಿಮಾವನ್ನು ಪ್ರೋತ್ಸಾಹಿಸೋಣ, ಇಂಥ ಸದಭಿರುಚಿಯ ನಿರ್ಮಾಪಕರನ್ನು ಉಳಿಸ್ಕೊಳ್ಳೋಣ. ಬಿಡುಗಡೆಯ ಈ ಒಂದು ಕ್ಷಣಗಣನೆಯಲ್ಲಿ ಅವರೊಟ್ಟಿಗಿನ ಒಂದು ವಿಶಿಷ್ಟವಾದಂಥ ಮಾತುಕತೆಯನ್ನು ನಿಮ್ಮ ಎದುರು ಅನಾವರಣಗೊಳಿಸ್ತಾ ಇದ್ದೇನೆ. ಬನ್ನಿ ನೋಡೋಣ. ಸರ್ ನಮಸ್ತೆ.
ನಮಸ್ಕಾರ
ನಮಸ್ಕಾರ ಸರ್.
ಮಗನಿಗಾಗಿ ಸಿನಿಮಾ ಮಾಡಿದ್ದೀರಿ, ಅದಕ್ಕೂ ಮೊದಲು ರಗಡ್ ಅನ್ನುವ ಸಿನಿಮಾ ಮಾಡಿದ್ರಿ.
ಹೌದು ಹೌದು ಸರ್.
ಆದರೆ ಬಹುಶಃ ನಿಮ್ಮ ಹಾಗೆ ಪ್ರಥಮ ಸಿನಿಮಾದಲ್ಲೇ ಯಾವುದೇ ತೊಂದರೆ ತಾಪತ್ರೆ ಆಗದೇ 100 ದಿನ ಸಿನಿಮಾ ಓಡಿದ ಸಂತಸ ಮತ್ತು ಸಾರ್ಥಕತೆ ಬಹುಶಃ ನಿಮ್ಮದು ಅಂತ ಅನಿಸ್ತದೆ ನನಗೆ.
ಹೌದು ಸರ್, ಖುಷಿ ಕೊಟ್ಟಿದೆ.
ಹೌದು, ಅದೇ ಆದಿತ್ಯನನ್ನು ನೋಡಿದೆ ನಾನು ಟ್ರೇಲರು ಮತ್ತು ಹಾಡು ಇತ್ಯಾದಿಗಳಲ್ಲಿ.
ಹ್ಞೂ
ಆ ಕಥೆಗೆ ಆ ಒಂದು ಏಜು ತಕ್ಕಾಗಿದೆ. ಆದರೆ ಕನ್ನಡದಲ್ಲಿ ನಾವು ಬೇರೆ ಭಾಷೆಯಲ್ಲೆಲ್ಲ ನೋಡ್ತೇವೆ, ಕನ್ನಡದಲ್ಲಿ ಇಷ್ಟು ಸಣ್ಣ ಏಜಿನ ಹುಡುಗನನ್ನು ಇಟ್ಕೊಂಡು ಸಿನಿಮಾ ಮಾಡೋದು ಭಾಳ ಅಪರೂಪ ಅಲ್ವಾ ಸರ್?
ಹೌದು ಸರ್, ಧೈರ್ಯ ಬೇಕು ಅದಕ್ಕೆ.
ಹಾಂ, ಯಾಕಂದರೆ 100 ಸಿನಿಮಾ ಆಗಿದೆ, ಹಾಗಾಗಿ ನಿಮ್ಮ ಅನುಭವ ಅದಕ್ಕೆ ಭಾಳ ಮುಖ್ಯ ಆಗುತ್ತೆ.
ಹೌದು ಸರ್, ಹೌದು ಸರ್.
ಈ ಮಗನನ್ನು ಇಟ್ಕೊಂಡು ಈ ರೀತಿಯ ಒಂದು ಸಿನಿಮಾವನ್ನು ಮಾಡ್ಬೋದು ಅನ್ನೋದು ನಿಮಗೆ ಎಷ್ಟರ ಮಟ್ಟಿಗೆ ಅದು ಭರವಸೆ ಬಂದದ್ದು ಮಗನ ಮೇಲೋ ಕಥೆಯ ಮೇಲೋ ಅಥವಾ ಏನು?
ಕತೆ ನಂದು ಮುಂಚೆನೇ ಇತ್ತು ಸರ್.
ಹ್ಞೂ
ಈ ಕತೆ ಮಾಡಬೇಕು ಅಂತ ನನಗೆ ರಗಡ್ ಮಾಡೋಕ್ಕಿಂತ ಮುಂಚೆಯಿಂದನೇ ಇದೊಂದು ಯೋಚನೆ ಮಾಡಿದ್ದೆ, ಈ ಕತೆ ಮಾಡಬೇಕು ಅಂತ.
ಹ್ಞೂ
ಆಮೇಲೆ ಇವನು ಕೂಡ ನಮ್ಮದೇ ಆ್ಯಕ್ಟಿಂಗ್ ಕ್ಲಾಸ್ ಇದೆ, ಟೀಮ್ ಅದ್ವೈತ ಅಂತ, ಅಲ್ಲಿ ಶಾರ್ಟ್ ಫಿಲಮ್ಸ್ ಅದು ಇದೆಲ್ಲ ಮಾಡ್ತಾಯಿದ್ದ.
ಹ್ಞೂ ಹ್ಞೂ
ಸೊ ಹಂಗಾಗಿ ನನಗೇನು ಅನಿಸ್ತಂದರೆ, ನಾವು ಏನೇ ಮಾಡಿದ್ರೂ ಒಂದು ಚಿಕ್ಕ ಏಜಲ್ಲಿ ಸ್ಟಾರ್ಟ್ ಮಾಡಿದ್ರೆ ಡೆಫಿನೆಟ್ಲಿ ಅದು ಬೀಳೋದು ಏಳೋದು ಎಲ್ಲ ಹೋದ್ರೂ ಒಂದು ಸರ್ಟನ್ ಏಜ್ ಬರುತ್ತಷ್ಟಕ್ಕೆಲ್ಲ ಪರ್ಫೆಕ್ಟ್ ಆಗಿಬಿಡ್ತಾರೆ ಅನ್ನೋದು ನಂದು ಒಂದು ಇದು. ಹಾಗಾಗಿ ಅವನಿಗೆ ಚಿಕ್ಕ ಏಜಲ್ಲಿ ಸ್ಟಾರ್ಟ್ ಮಾಡೋಣ ಅಂತ. Is not even 18.
ಅಲ್ಲ, ಅದು ಸರಿ ಇದೆ.
ಹ್ಞೂ
ಯಾಕೆಂದರೆ ಹಿಂದೆಲ್ಲ ನೋಡಿ, ಈಗ ನಾವು ಅಮೀರ್ ಖಾನು ಇವ್ರದ್ದೆಲ್ಲ ನೀವು ಹಳಳೆ ಸಿನಿಮಾ ನೋಡಿ, ಹೆಚ್ಚು ಕಮ್ಮಿ ಇದೇ ಥರದ
ಹೌದು
ಹೌದು ಹೌದು
ಹೌದು ಹೌದು. ಹ್ಞೂ ಹ್ಞೂ
ಏಜೇ ಬಂದದ್ದು.
ಬಟ್ ಇಡೀ ಕಥೆ, ಇಡೀ ಸಿನಿಮಾವನ್ನು ತನ್ನ ಮಗ ಪ್ರಥಮ ಭೂಮಿಕೆಯಲ್ಲಿದ್ದು ಅದನ್ನು ಹೊತ್ತು ಸಾಕ್ತಾನೆ ಅನ್ನೋದು, ಯಾಕಂದರೆ ನೀವೀಗ 2 ಸಿನಿಮಾ ಮಾಡಿದ ನಿರ್ಮಾಪಕರು, ಆಮೇಲೆ ಒಂದು ಸ್ಕೂಲ್ ನಡೆಸ್ತಾ ಇದ್ದೀರಿ, ನಿಮಗೆ ನಿಮ್ಮದೇ ಆದಂಥ ಒಂದು ಜಜ್ಮೆಂಟ್ ಇರ್ತದೆ.
ಹೌದು ಹೌದು ಸರ್, ಹೌದು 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 ಸರ್,
ಮುಖ್ಯವಾಗಿ ಮಗ ಇರ್ಬೋದು ಅಥವಾ ಪಕ್ಕದ ಮನೆ ಮಗ ಇರ್ಬೋದು, ದುಡ್ಡು ನಿಮ್ಮದು, ಹಾಗಾಗಿ ಅದ್ರ ಬಗ್ಗೆ ತುಂಬ ಜಾಗ್ರತೆ ಇರಬೇಕು.
ಹೌದು ಹೌದು, ಕರೆಕ್ಟ್ ಸರ್. ಸರ್ ಅದಕ್ಕೋಸ್ಕರ I taken lot of time.
ಹ್ಞೂ
ಈಗ ನಮ್ಮ ಆ 2019 ಆ ಫಿಲಮ್ ರಿಲೀಸ್ ಆಗಿದ್ದು. ಸೊ ನಾವು 3 years script ಮೇಲೆ ಪ್ಲಸ್ ಇವ್ನಿಗೆ ಟ್ರೈನಿಂಗ್ ಕೊಟ್ಟಿದ್ದೀವಿ.
ಹ್ಞೂ
ಈ ಸ್ಟೋರಿನ ಅವ್ನು ಮುಂಚೆನೇ ಹೇಳಿ ಅದಕ್ಕೆ ತಕ್ಕಂಗೆ ಅವ್ನಿಗೆ ಟ್ರೈನಿಂಗ್ ಕೊಟ್ಟು ಅವನ್ನ ಪ್ರಿಪೇರ್, ಅದಕ್ಕೋಸ್ಕರ ಪ್ರಿಪೇರ್ ಮಾಡಿ ಆಮೇಲೆ ಫಿಲಮ್ ತೆಗ್ದಿರೋದು. We have taken time.
ಹ್ಞೂ ಹ್ಞೂ
ನಾವು ಸುಮ್ಮನೆ ಮಾಡಬೇಕು ಅಂತ 3 ಮಂತ್ಸಲ್ಲಿ ಬಂದು ಮಾಡಲಿಲ್ಲ. ಟ್ರೈನಿಂಗ್ ತೊಗೊಂಡು ಸ್ಕ್ರಿಪ್ಟ್ ಮೇಲೆ ನಾವು ತುಂಬಾ ವರ್ಕ್ ಮಾಡಿದ್ವಿ. ವರ್ಕ್ ಮಾಡಿ ಸುಮಾರು ಟೈಮ್ ತೊಗೊಂಡು ಈವನ್ನು ನಾವು ಒಂದೊಂದು ಆರ್ಟಿಸ್ಟ್ ಸೆಲೆಕ್ಟ್ ಮಾಡಬೇಕಾದ್ರೂ ಚೂಸ್ ಮಾಡಿ ಮಾಡಿ ಜಾಸ್ತಿ ಇದರಲ್ಲಿರೋರೆಲ್ಲ ನೀವು ನೋಡಿದ್ರೆ ರಂಗಭೂಮಿಕಾ ಬ್ಯಾಕ್ಗ್ರೌಂಡಿಂದ ಬಂದಿರೋರು. ಸೊ ಇವ್ರದ್ದೇ ಪಾತ್ರ ನೀವು ನೋಡಿದ್ರೆ ಇವಾಗ ನೀವು ಸ್ಟ್ರೈಟ್ ನೋಡೋಕ್ಕೂ ಅದರಲ್ಲೂ there will be lot of difference.
ಇಲ್ಲ, ನಾನು ನೋಡಿದೆ, ಅದನ್ನೇ ಹೇಳಬೇಕು ಅಂತಿದ್ದೆ.
ಆ ಥರ ತುಂಬ ಪರ್ಫೆಕ್ಷನ್ ಬಂದಿದೆ.
ಇವರಿಗೆ ಸಲಾಮ್ ಅಲೈಕುಮ್ ಅಂತ ಹೇಳಬೇಕು ನೋಡಿದೆ ಈಗ ನಾನು.
<laughs> ಇಲ್ಲ, ಒಬ್ಬೊಬ್ರದ್ದು ಆ್ಯಕ್ಟಿಂಗು ತುಂಬ ಪರ್ಫೆಕ್ಷನಾಗಿ ಬಂದಿದೆ. ಯಾರ್ದು ನೀವು ಅದರಲ್ಲಿ ಇವ್ರು ಯಾಕೆ ಹಿಂಗೆ ಮಾಡಲಿಲ್ಲ, ಇವ್ರು ಹಿಂಗೆ ಮಾಡ್ಬೋದಿತ್ತು ಅನ್ನೋ ಥರ ಬೆರಳು ತೋರಿಸೋ ಥರ ಇಲ್ಲವೇ ಇಲ್ಲ. ಸೊ ತುಂಬ ಸ್ಯಾಟಿಸ್ಫೈಡ್ ಇದೆ, ನನಗಂತೂ ಸ್ಯಾಟಿಸ್ಫೈಡ್ ಇದೆ 100%.
ಆದಿತ್ಯ, ಇದು ಅಪ್ಪನ ಆಸೆನಾ ಮಗನ ಆಸೆನಾ ಸಿನಿಮಾ ಮಾಡೋದು?
ಹಾಂ ಸರ್. ಸರ್, ನನಗೆ ಆಸೆ ಇತ್ತು, ಆದರೆ ಆಸೆ ಇದೆ ಅಂತ ಸುಮ್ಮನೆ ಮಾಡಬಾರ್ದು.
ಹಾಂ,
ಲೈಕ್ ಟ್ಯಾಲೆಂಟ್ ಇರಬೇಕು ಅದಕ್ಕೆ. ಅದು ಸುಮ್ಮನೆ ಸ್ವಲ್ಪ ಕಲ್ತು ಅದಾದಮೇಲೆ ನಮ್ಮ ತಂದೆಯವ್ರ ಹತ್ರ ಹೋಗಿ ಹೇಳ್ಕೊಂಡೆ ಈ ಥರ ಮಾಡಬೇಕಂತ ನನಗೂ ಆಸೆ ಇದೆ, ಆದರೆ ನಾನೆಲ್ಲ ಕಲ್ತಾದ್ಮೇಲೆ ನೀವು ಮಾಡಿ ಅಂತ ಅಂದು ಆಮೇಲೆ ಹಂಗೆ ಕಾಗದ ಸ್ಟಾರ್ಟ್ ಆಯಿತು ಸರ್.
ಕಾಗದದಲ್ಲಿ ತಂದೆ ಬರೆದದ್ದೆಷ್ಟು, ನಿರ್ದೇಶಕರು ಬರೆದದ್ದೆಷ್ಟು, ತಾವು ಬರೆದದ್ದೆಷ್ಟು, ಅಥವಾ ಕೊನೆಗೂ ಈ ಕಾಗದವನ್ನು ಏನು ನಿರೀಕ್ಷೆ ಇಟ್ಟು ನಾವು ಥಿಯೇಟ್ರಿಗೆ ಬರ್ಬೋದು, ಏನನ್ನಿಸ್ತದೆ?
ಸರ್, ಇದು ಒಂದು 2005 ತೆಗೆದಿರೋ ಒಂದು ಟೀನೇಜ್ ಲವ್ ಸ್ಟೋರಿ.
ಹ್ಞೂ
ಸೊ ಆಗಿನ ಕಾಲದಲ್ಲಿ ನಮ್ಮ ಏಜ್ ಗ್ರೂಪಲ್ಲಿ ಅದೊಂದು ಇನ್ನೋಸೆನ್ಸ್, ಅದೊಂದು ಮುಗ್ಧತೆ, ಆ ಲವ್ ಸ್ಟೋರಿ ನಿಮಗೆ ಕಾಣಿಸುತ್ತೆ.
ಹ್ಞೂ ಅಂದರೆ ಈ ಸಿನಿಮಾದ ಕಥೆಯ ಕಾಲ ಅಲ್ಲಿಗೆ ಹೋಗುತ್ತೆ.
ಆ್ಯಂಡ್ ಒಂದು ಕಂಟೆಂಟ್ ಇದೆ.
ಹೌದು,
ಆ ಕಾಲ 2005ರಲ್ಲಿ ಬರುತ್ತೆ.
ಹಾಂ ಹಾಂ, ನೀವು ತೆಗೆದ ಸಿನಿಮಾದ ಅಲ್ಲ,
ಅಲ್ಲ ಅಲ್ಲ ಅಲ್ಲ
ಅಲ್ಲ ಅಲ್ಲ, ನಾವು ತೆಗ್ದಿದ್ದ
ನಿಮ್ಮ ಕಥೆಯ
ಅಲ್ಲ, ಕಾಲ,
ಸಿನಿಮಾ ಆ ಕಥೆಯ
ಕಾಲ.
ಖಾತೆಯ ಕಾಲ.
ಕಾಲ 2005.
ಐದಕ್ಕೆ ಹೋಗುತ್ತೆ. ಹೌದು,
ಹೇಳಿ. ಹ್ಞೂ ಹ್ಞೂ
ಆಗಿನ ಕಾಲದಲ್ಲಿ ತೆಗ್ದಿರೋ ಥರ ನಾವು ತೋರಿಸಿರೋದು.
ಹ್ಞೂ
ಆ್ಯಂಡ್ ಅದೊಂದು ಹೇಳ್ದಂಗೆ ಅದೊಂದು ಇನ್ನೋಸೆನ್ಸ್, ಅದೊಂದು ಲವ್ ಕಾಣಿಸುತ್ತೆ.
ಹ್ಞೂ
ಯಾಕಂದರೆ ಆಗಿನ ಟೈಮಲ್ಲಿ ಟೆಕ್ನಾಲಜಿ ಲೈಕ್ ಮೊಬೈಲಲ್ಲಿ ನಾವು ಚಾಟ್ ಮಾಡೋದು ಆ ಥರ ಇರಲಿಲ್ಲ.
ಹ್ಞೂ
ಅದು ಹೆಂಗೆ ಹೋಗ್ತಾಯಿತ್ತು ಆಗಿನ ಕಾಲದಲ್ಲಿ ಆ ಲವ್, ಅದು ಹೆಂಗೆ ಮೂವ್ ಆಗ್ತಾಯಿತ್ತು, ಆ ಥರ ನಾವು ತೋರಿಸಿದ್ದೀವಿ.
ಈಗಿನ ಕಾಲದಲ್ಲಿದ್ದು ಆ ಕಾಲಕ್ಕೆ ಹೋಗಿ ಆ್ಯಕ್ಟ್ ಮಾಡಿದಾಗ ಆದ ಅನುಭವ ಏನು?
ಸರ್ ಚೆನ್ನಾಗಿ ಅನಿಸ್ತು. ಈ ಥರನೂ ಹಂಗಿತ್ತ ಮುಂಚೆ ಅಂತ ಒಂದು ಫೀಲಿಂಗ್.
ಯಾವುದು ಬೆಸ್ಟ್ ಅಂತ ಅನ್ನಿಸ್ತು?
ಸರ್ ಅಂದರೆ ಡಿಪೆಂಡ್ಸ್ ಸರ್.
ನಿಂತಲ್ಲಿ ಕೂತಲ್ಲಿ ಅಪ್ಪ ಅಮ್ಮ ತಮ್ಮ ಗಿಮ್ಮ ಬದುಕು ಏನೂ ಬೇಡ, ಬರೇ ಮೊಬೈಲು ಈ ಕಾಲ.
ಹಾಂ ಹಾಂ ಹೌದು ಸರ್, ಹಂಗಾಗಿದೆ.
ಅಪ್ಪ ಅಮ್ಮ ಕಳೆದು ಹೋಗಿ 2-3 ದಿನ ಆಗಿ ಮನೆಗೆ ಬರದಿದ್ದರು ಮಕ್ಕಳು ಏನೂ ಯೋಚನೆ ಮಾಡೋದಿಲ್ಲ. ಮೊಬೈಲ್ ಕಳೆದೋದ್ರೆ ಒಂದು ಗಂಟೆನೂ ತಡ್ಕೊಳ್ಳೋದಿಲ್ಲ ಅಲ್ವಾ ಈ ಕಾಲ.
ಹೌದೌದು ಸರ್, ಹೌದು ಸರ್. ಹಾಂ
ಆ ಕಾಲ ಬರೇ ಒಂದು ಪ್ರೀತಿಯನ್ನು ನೀವು ಹೇಳಬೇಕು ಅಂದರೆ ತಿಂಗಳ 6 ತಿಂಗಳ ವರ್ಷ ಹೋದರೂ ಹೋಯಿತು.
ಹೌದು ಸರ್.
ಅದು ಪತ್ರದಲ್ಲಾಗ್ಬೋದು, ಇನ್ನೊಂದಾಗ್ಬೋದು, ಆ ಪತ್ರ ಇನ್ಯಾರಿಗೋ ಸಿಗ್ಬೋದು, ಮತ್ತೇನೋ ಗಲಾಟೆ ಆಗ್ಬೋದು, ಈ ಥರದ್ದೆಲ್ಲ ದಿನಗಳದು.
ಹಾಂ ಹಾಂ ಹೌದು ಸರ್.
ಸೊ ಅದನ್ನು ಇದನ್ನು ಕಂಪೇರ್ ಮಾಡಿದ್ರೆ ನಿಮ್ಮ ಹೊಸ ತಲೆಮಾರು ಏನು ಅನ್ನಿಸ್ತದೆ ನಿಮಗೆ?
ಹ್ಞೂ
ಯಾವ ಕಾಲ ಹೆಚ್ಚು ಸೂಕ್ತ, ಯಾವ ಕಾಲ ಒಳ್ಳೆಯದು ಬದುಕಿಗೆ ಅಂತ ಪ್ರಾಮಾಣಿಕವಾಗಿ ಹೇಳಿ. ಈ ಕಾಲ ಒಳ್ಳೆಯದು ಅಂದರೆ ನಮಗೇನು ಬೇಜಾರಿಲ್ಲ.
ಹಾಂ ಸರ್. ಇಲ್ಲ ಇಲ್ಲ ಸರ್, ಹಂಗೇನಿಲ್ಲ ಸರ್. ಏನಂದರೆ ಲೈಕ್ ಒಳ್ಳೇದಂತ ಬಂದಾಗ ಆಗಿನ ಕಾಲದ್ದೇ ಒಳ್ಳೇದು ಅಂತ ಅನ್ನೋಕೆ ಇಷ್ಟಪಡ್ತೀನಿ. ಆದರೆ ಇವಾಗ ಹೆಂಗಾಗಿದೆ ಅಂದರೆ ನಾವು ಹಳೆ ಡೇಸ್ಗೆ ಹೋಗಿ ನೋಡ್ರೆ ಓ ಈ ಥರನೂ ಇತ್ತಾ, ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ. ಆದರೆ ಈಗಿನ ಜನ್ರೇಷನ್ ಈ ಥರ ಅಡಿಕ್ಟ್ ಆಗಿದ್ರಿಂದ ಆ ಥರ ಚೇಂಜ್ ಆಗಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಎಲ್ಲ ಈಗಿನ ಜನ್ರೇಷನ್ ಅಂತಲೇ ಹೇಳ್ತಾರೆ.
ರಂಜಿತ್ ಅಲ್ಲ ಸಿನಿಮಾದ
ಹಾಂ, ರಂಜಿತ್ ಕುಮಾರ್ ಅವರು.
ಹಾಂ ರಂಜಿತ್.
ಅವರು ಎಷ್ಟು ನಿಮ್ಮನ್ನು ಮೋಲ್ಡ್ ಮಾಡಿದರು? ನೀವು ಒಂದು ಪಾತ್ರಕ್ಕೆ ಹೇಗೆ ನಿಮ್ಮನ್ನು ಎಳೆದು ತಂದರು ಅವರು?
ಹಾಂ ಸರ್, ಅವರು ತುಂಬ ಫ್ರೆಂಡ್ಲಿಯಾಗಿ ಇದ್ದರು. ಆ್ಯಂಡ್ ನನಗೊಂದೊಂದು ಎಕ್ಸ್ಪ್ರೆಷನ್ಸು, ಲೈಕ್ ಯಾವ ಸೀನ್ಗೆ ಯಾವ ಥರ emotions, dialogue delivery and voice ಅದೆಲ್ಲ ತುಂಬ ಹೇಳ್ಕೊಟ್ರು ಸರ್ ನನಗೆ. ತುಂಬ ಸಪೋರ್ಟ್ ಮಾಡಿದ್ದಾರೆ.
ಹೀರೋಯಿನ್ನು ನೀವು ಬಹಳ ಕ್ಲೋಸ್ ಆಗಿ ಆ್ಯಕ್ಟ್ ಮಾಡ್ತೀರಿ, ಮುತ್ತು ಕೊಟ್ಕೊಳ್ತೀರಿ, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತೀರಿ.
ಹಾಂ ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅವಳ ಕಣ್ಣು ಎರಡು ಬೆಳದಿಂಗಳು, ಒಂದೊಂದು 1+1 ಬೆಳದಿಂಗಳಿದ್ದಂಗಿದೆ ಕಣ್ಣು.
ಹಾಂ ಸರ್.
ನಿಮ್ಮದು ಒಳ್ಳೆ ದುಂಬಿ ಕಣ್ಣಿದ್ದಂಗಿದೆ.
ಹಾಂ
ಈ ಸಣ್ಣ ಮತ್ತು ದೊಡ್ಡ ಕಣ್ಣಿನ ಸಮಾಗಮ ಹೇಗಿತ್ತು?
ಹಾಂ ಸರ್. ಸರ್ ಚೆನ್ನಾಗಿತ್ತು ಸರ್.
ಅಲ್ಲ, ಅವ್ರಿಗೊಂದು ಎಕ್ಸ್ಪೀರಿಯನ್ಸ್ ಇದೆ.
ಹಾಂ
ನೀವು ಆ್ಯಕ್ಟಿಂಗನ್ನು ಕಲ್ತ್ಕೊಂಡು ಬಂದ್ರಿ, ಒಟ್ಟಿಗೆ ಆ್ಯಕ್ಟ್ ಮಾಡ್ತಾಯಿದ್ರಿ.
ಹೌದು ಸರ್. ಹ್ಞೂ
ಅಂದರೆ ಹೋಗ್ತಾ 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 ನೀವು ಪಳಗಿ ಅಥವಾ ನೀವು ಅದಕ್ಕೆ ಒಳಗೆ ಬಂದು ಪಾತ್ರವಾಗಿ ಕಾಣಿಸ್ಕೊಂಡಿದ್ದೀರಿ, ಗೊತ್ತಾಗುತ್ತೆ.
ಹಾಂ ಸರ್. ಹಾಂ ಹಾಂ ಸರ್. ಹ್ಞೂ
ಬಟ್ ಒಂದು ಆರಂಭದ ರಿಯಾಕ್ಷನ್ಸು, ಆರಂಭದ ಇದು ಹೇಗಿತ್ತು? ಅವರು ಹೆಚ್ಚು ಸ್ಕೋರ್ ಮಾಡ್ತಾಯಿದ್ರು ಕಾಣುತ್ತೆ, ನೀವು ಆ ಸ್ಕೋರ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿದ್ರಿ.
ಹಾಂ ಹೌದು ಸರ್. ಹಾಂ ಹಾಂ ಸರ್.
ಈ ಥರದ್ದೆಲ್ಲ ಸ್ವಲ್ಪ ಇದ್ದೇ ಇರುತ್ತದು.
ಹಾಂ ಸರ್, ಸ್ಟಾರ್ಟಿಂಗಲ್ಲಿ ಅದೇ ಸ್ವಲ್ಪ ಕಷ್ಟ ಆಯಿತು.
ಹಾಂ. ಹ್ಞೂ.
ಅವಳು ಲೈಕ್ ಮುಂಚೆಯಿಂದನೂ ಜಾಸ್ತಿ ಫಿಲಮ್ಸ್ ಮಾಡ್ಕೊಂಬಂದಿದ್ದಾಳೆ, ಕರೆಕ್ಟಾಗಿ ಒಂದೇ ಸರಿ ಡೈಲಾಗ್ ಹೇಳೋದು ಆ ಥರ ಆಯಿತು. ಆ್ಯಂಡ್ ನಾನು ಇವಾಗ ಫಸ್ಟ್ ಟೈಮ್ ನಂದು ಒಂದು ದೊಡ್ಡ ಕ್ಯಾಮ್ರಾ ಫೇಸ್ ಮಾಡ್ತಾ ಇರೋದು ಆ್ಯಂಡ್ ಅಷ್ಟೊಂದು ಜನರ ಮುಂದೆ ಆ್ಯಕ್ಟ್ ಮಾಡ್ತಾ ಇರೋದು. ಸೊ ಒಂದು ಸ್ವಲ್ಪ ಕಷ್ಟ ಅನಿಸ್ತು. ಬಟ್ ಒಂದು 2 ದಿನ ಸರ್ ಅಷ್ಟಲ್ಲೇ ಅಡ್ಜಸ್ಟ್ ಆಗಿಬಿಟ್ಟೆ ಆ್ಯಂಡ್ ತುಂಬ ಚೆನ್ನಾಗಿ ಹೋಯ್ತು ಸರ್ ಅಲ್ಲಿಂದ.
ಸರ್ ನಮಸ್ತೆ.
ಹಾಂ ಸರ್, ನಮಸ್ತೆ ಸರ್.
100 ಸಿನಿಮಾ, ನೀವು 100 ಆರಂಭಿಕ ಗಡಿಯಲ್ಲಿದ್ದಾಗ ಬಹುಶಃ ನಾವು ಭೇಟಿಯಾಗಿದ್ದೆವು ಕಾಣುತ್ತೆ.
ಹಾಂ ಸರ್. ಹೌದು ಹೌದು ಸರ್, ನಿಮ್ಮ ಸಹಕಾರ ತುಂಬ ಜಾಸ್ತಿ ಇತ್ತು ನನಗಾಗ
ಅದೇ ಅದೇ ಅದೇ.
ಸರ್.
ಸಿನಿಮಾ ಜರ್ನಿ ಹೇಗೆ ಅನ್ನಿಸ್ತು ಈ 100 ಸಿನಿಮಾದ ಜರ್ನಿ?
ಹಾಂ ಸರ್, ಹಿಂದೆ ತಿರುಗಿ ನೋಡಿದ್ರೆ ಇಷ್ಟು ಬೇಗ ಆಗೋಯ್ತಾ ಅನ್ಸುತ್ತೆ.
ಹ್ಞೂ
25 ವರ್ಷ ಆಯಿತು ನಾನು ಇಂಡಸ್ಟ್ರಿಗೆ ಬಂದು, ಒಂದು 100 ಸಿನಿಮಾ ಆ್ಯಕ್ಟ್ ಮಾಡಿರ್ತೀನಿ.
ಎಷ್ಟು ಸುಖ ಅನ್ಭವಿಸ್ ಸರ್.
100 ಸಿನಿಮಾದಲ್ಲಿ ಎಷ್ಟು ಸಂಭಾವನೆ ಬಂದಿದೆ ನಿಮಗೆ
ಈ ಸ್ಯಾಟಿಸ್ಫ್ಯಾಕ್ಷನ್ಸ್ ತುಂಬ ಕೊಟ್ಟಿದೆ ಸರ್, ಅಷ್ಟೇ ದುಡ್ಡಿಗಿನ.
ದುಡ್ಡುಕ್ಕಿಂತ? ಹ್ಞೂ
ಇದೇ ಜೀವನ ಅಂತ ಆಗೋಯ್ತು ಹೋಗ್ತಾ ಹೋಗ್ತಾ. ಅದೇ ಏರು ಪೇರು ಹಾಗೇ ಸಾಕ್ಕೊಂಡು ಬಂದ್ಬಿಡ್ತು ಸರ್. ಬಟ್ ಎಲ್ಲೂ ಹೊಟ್ಟೆ ಬಟ್ಟೆಗೇನು ತೊಂದರೆ ಆಗಿಲ್ಲ, ಹಾಗೆ ನೆಲೆ ಕಂಡ್ಕೊಂಡಿದ್ದೀವಿ ಆ ಥರ.
ಹ್ಞೂ ನೆಲೆ ಕಂಡುಕೊಂಡಿದ್ದೀರಿ. ಹ್ಞೂ ಹ್ಞೂ ಒಂದು ಪ್ರಾಮಾಣಿಕವಾಗಿ ಹೇಳಿ, ಈ ಸಿನಿಮಾದಲ್ಲಿ ನಿಮ್ಮದೊಂದು 2-3 ಸೀನ್, ಒಂದು 2-3 ದೃಶ್ಯಗಳನ್ನು ನೋಡಿದೆ ನಾನು ಹಾಡಿನಲ್ಲಿ ಅಥವಾ ಟ್ರೈಲಲ್ಲಿ.
ಹಾಂ ಸರ್, ಹಾಂ ಸರ್,
ಇದರಲ್ಲಿ ಒಬ್ಬ ಕಲಾವಿದ ಯಾವ ಮಟ್ಟಕ್ಕೆ ಒಂದು ಎರಕಭಾವದಿಂದ ಪಾತ್ರವೇ ಆಗಿ ಕಾಣಿಸ್ಕೊಳ್ಳುವ ಮೂಲಕ, ಅದು ಧಾರ್ಮಿಕವಾದಂಥ ಒಂದು ನೆಲೆಗಳು ಬೇರೆ, ನಿಮ್ಮ ಸ್ವಭಾವ ಬೇರೆ, ಆದರೂ ಕೂಡ ನಿಮ್ಮನ್ನು ಈಗ ನೋಡ್ತಾ ನೋಡ್ತಾ ಇದ್ರೂ ಆ ಟ್ರೈಲರ್ನಲ್ಲಿ ನೀವು ಕಾಣಿಸ್ಕೊಂಡಂಥ ಒಬ್ಬ ಪಾತ್ರಧಾರಿಯಾಗಿ ಕಾಣಿಸ್ತೀರಿ ನಮಗೆ.
ಹಾಂ ಸರ್, ಹಾಂ ಸರ್, ಹೌದು ಸರ್, ಹೌದು ಸರ್, ಹಾಂ ಸರ್,
ಅಷ್ಟರ ಮಟ್ಟಿಗೆ ಒಂದು ಪಾತ್ರ ಗಂಭೀರವಾಗಿ ಬಂದಿದೆ.
ಹಾಂ ಸರ್,
ಹಾಗಿರುವಾಗ ನಾನು ಹೇಳೋದು, ಇಂಥ ನಿಮ್ಮ ಪ್ರತಿಭೆಗೆ ಈ 100 ಸಿನಿಮಾದಲ್ಲಿ ಎಷ್ಟು ಅವಕಾಶಗಳು ಸಿಕ್ಕಿದೆ ಸರಿಯಾಗಿ?
ಹಾಂ ಸರ್, ಹಾಂ ಸರ್. ಒಳ್ಳೊಳ್ಳೆ ಕ್ಯಾರೆಕ್ಟರ್ಗಳು ತುಂಬ ಕಡಿಮೆ ಸಿಕ್ಕಿದ್ರು ಸುಮಾರು ಪಾತ್ರ ಮಾಡಿದ್ದೀನಿ ಸುಮಾರು. ಏನಂದರೆ ಒಂದು ಸಿನಿಮಾದಲ್ಲಿ ಕಾಣಿಸ್ಕೊಳ್ಳೋ ಥರ ಇನ್ನೊಂದು ಸಿನಿಮಾದಲ್ಲಿ ನಾನು ಕಾಣಿಸ್ಕೊಳ್ಳಲ್ಲ. ಅದು ಆ ಪಾತ್ರಕ್ಕೆ ತಕ್ಕಂತೆ ಗೆಟಪ್ ಚೇಂಜ್ ಮಾಡ್ಕೊಳ್ಳೋದು. ಆ ಗೆಟಪ್ ಒಂದು ಸಿನಿಮಾ ಗೆಟಪ್ ಆಯಿತು ಅಂತಂದರೆ ಇನ್ನೊಂದು ಸಿನಿಮಾ ಆ ಗೆಟಪ್ಪಲ್ಲಿ ಮಾಡ್ತಾ ಇರಲಿಲ್ಲ. ಆ ಥರ ತುಂಬ ಕಳ್ಕೊಂಡಿದ್ದೀನಿ ಸರ್. ಒಂದು ಪ್ರೇಮಡ್ಡ ಸಿನಿಮಾ ಮಾಡೋದಕ್ಕೆ ನಾನೊಂದು 14-15 ಸಿನಿಮಾ ಬಿಟ್ಟಿದ್ದೀನಿ. 1.5 ವರ್ಷ ಬರೀ ಗಡ್ಡ ಕೂದಲು ಬಿಡೋದಕ್ಕೆ 1.5 ವರ್ಷ ನಾನು ಊಟ, ನಮ್ಮ ಮನೇಲಿ ಕೆಲವೊಂದು ಟೈಮ್ ಊಟನೂ ಇರಲಿಲ್ಲ. ಆ ಥರ ಕಷ್ಟಪಟ್ಟೆಲ್ಲ ಸಿನಿಮಾ ಮಾಡಿದ್ವಿ. ಈಗಲೂ ಪ್ರಯತ್ನ ಪಡ್ತಾನೆ ಇದ್ದೀವಿ ಸರ್.
ಅದರ ಫಲ?
ಫಲ ಚೆನ್ನಾಗಿದೆ ಸರ್. ಬಟ್ ಆ ರೇಂಜು ಒಂದು ಸ್ಟಾರ್ ಆಗಲಿಲ್ಲ ಸರ್. ನಾನು ಒಬ್ಬ ನಟ, ನನ್ನನ್ನು ಯಾರೇ ನೋಡಿದ್ರು ಏ ಒಳ್ಳೆ ಒಳ್ಳೆ ನಟ, ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ ಇವರು, ಆ ಥರ ಒಂದು ಹೆಸರಿದೆ. ದೊಡ್ಡ ಸ್ಟಾರ್ ಅನ್ಸ್ಕೊಳ್ಳೋ ಅಂಥದ್ದು ಸ್ಟಾರ್ ಆಗಲಿಲ್ಲ. ಇನ್ನು ಪ್ರಯತ್ನ ಪಡ್ತಾನೆ ಇದ್ದೀನಿ ಸರ್. ನಾನು ಸಾಯೋವರೆಗೂ ಆ ಪ್ರಯತ್ನ ಇರತ್ತೆ ಖಂಡಿತ.
ಬಟ್ ಈ ಸಿನಿಮಾದಲ್ಲಿ ಏನು ಅನ್ನಿಸ್ತದೆ, ಈ ಈ ಈ ಅನುಭವದಲ್ಲಿ ಈ ಪಾತ್ರ ನಿಮಗೆ?
ಈ ಹಾಂ ಸರ್, ಅದು ಏನು ಅಂತಂದರೆ ರಂಜಿತ್ ಅವರು ನಾವು ಜೊತೆಗೆ ಅವರು ಕಂಸ ಅನ್ನೋ ಸಿನಿಮಾ ಇದ್ದು ಡಿಸ್ಕಷನಲ್ಲಿದ್ದಾಗ ಪರಿಚಯ ಆಗಿದ್ದು. ಈ ಸಿನಿಮಾ ಮಾಡ್ತೀನಿ ಅಂತ ಅಂತಿದ್ರು, ಜೊತೆಗಿದ್ರು ಈ ಸಿನಿಮಾದಲ್ಲಿ ಒಂದು ಪಾತ್ರ ನನಗಿದೆ ಅಂತ ಹೇಳ್ತಾನೆ ಇಲ್ಲ ಅವರು. ಆ್ಯಕ್ಚುಲಿ ಇರಲಿಲ್ಲ, ನನ್ಗೆ ಯಾವ ಪಾತ್ರ ಕೊಡ್ತಾರೆ ಅಂತಲೇ ನನಗೆ ಗೊತ್ತಿರಲಿಲ್ಲ. ಬೇರೆಯವರಿದ್ದರು ನನ್ನ ಪಾತ್ರಕ್ಕೆ, ತುಂಬ ದೊಡ್ಡ ದೊಡ್ಡ ಕಲಾವಿದರು ಲಿಸ್ಟಲ್ಲಿ ಬರ್ಕೊಂಡಿದ್ರು ಅವರು. ಹೋಗ್ತಾ ಹೋಗ್ತಾ ಅಲ್ಲೇ ಡಿಸ್ಕಷನ್ ಆಗಿ ಯಾಕೆ ಮಂಜಣ್ಣ ಯಾಕೆ ಮಾಡಬಾರ್ದು ಅಂತ ಆ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲೇ ಡಿಸ್ಕಷನ್ ಆಗಿ ಆಮೇಲೆ ಮಾರನೇ ದಿವಸ ಕರೆದು ಮೇಕಪ್ ಟೆಸ್ಟ್ ಮಾಡಿಸಿ ಅದನ್ನೆಲ್ಲ ಶೂಟ್ ಮಾಡಿ ಫೋಟೋ ಹಿಡಿದು ಸರ್ಗೆ ತೋರಿಸಿ ಅವರೆಲ್ಲ ಓಕೆ ಅಂದಮೇಲೆ ನನಗೆ ಈ ಕ್ಯಾರೆಕ್ಟರ್ ಸಿಕ್ಕಿದ್ದು. ಆ ಕ್ಯಾರೆಕ್ಟ್ರ್ ಇದನ್ನು ಮಾತಾಡ್ತಾ ಇರಬೇಕಾದ್ರೆ, ಈ ಸಿನಿಮಾ ಡಿಸ್ಕಷನ್ ನಡಿಬೇಕಾದ್ರೆ ಈ ಕ್ಯಾರೆಕ್ಟ್ರ್ ಬಗ್ಗೆ ನನಗೆ ಗೊತ್ತಿತ್ತು.
ಅದು ತುಂಬ ಮುಖ್ಯವಾದ ಪಾತ್ರ ಸರ್ ಸಿನಿಮಾದಲ್ಲಿ. ಅದನ್ನು ಯಾಕೋ ಮುಲಾಜ್ಗೆ ನನಗೆ ಕೊಡಬಾರ್ದು. ನಾನು ಡೈರೆಕ್ಟ್ರಿಗೆ ಕೇಳಿದೆ, ಮುಲಾಜಿಗೆ ಕೊಡಬೇಡಿ, ಜೊತೆಲಿದ್ದೀನಿ ಅನ್ನೋದಕ್ಕೆ ನಾನು ಕರೆಕ್ಟಾಗಿ ಸೂಕ್ತನಾ?
ಹೌದು,
ಯಾಕೆಂದರೆ ನನ್ನಿಂದ ಸಿನಿಮಾ ಕೆಟ್ಟೋಗ್ಬಾರ್ದು, ಕರೆಕ್ಟಾಗಿ ಹೇಳಿ. ಆಗಲೂ ಸಿನಿಮಾ ಇರಲಿಲ್ಲ ಸರ್, ಒಂದು 3 ತಿಂಗಳು ಮನೇಲಿ ಕೂತಿದ್ದೆ. ಆದ್ರೂ ಸಿನಿಮಾಗೆ ಮೋಸ ಆಗಬಾರ್ದಲ್ವ ಸರ್, ನಾ ಜೊತೆಯಲ್ಲಿರೋರೆಲ್ಲ. ಹಾಗೆ ಹೇಳಿದೆ, ಇಲ್ಲಾಂದರೆ ಹೇಳ್ಬಿಡಿ ಪರವಾಗಿಲ್ಲ, ನನಗೇನು ತೊಂದರೆ ಇಲ್ಲ, ನಿಮ್ಮ ಜೊತೆ ಬಂದು ಶೂಟಿಂಗಲ್ಲಿ ಕೆಲಸ ಮಾಡ್ಕೊಂಡಿರ್ತೀನಿ, ತೊಂದರೆ ಇಲ್ಲ. ಏ ಸುಮ್ಮನಿರಿ ಮಂಜಣ್ಣ, ನೀವು ಮಾಡಿ ಅಂತಂದರು. ಸಿನಿಮಾನೂ ಹಾಗೇ ಬಂತು, ತುಂಬ ಒಳ್ಳೆಯ ಎಕ್ಸ್ಪೀರಿಯನ್ಸು ಸರ್.
ಕೆಲವು ಸರಿ ಹಿತ್ತಲ ಗಿಡ ಮದ್ದಾಗೋದಿಲ್ಲ ಅಲ್ಲ,
ಹೌದು,
ಹಗ್ಗ ಎಲ್ಲ ಬೆಣ್ಣೆ ಇಟ್ಕೊಂಡು ಊರೆಲ್ಲ ಹುಡುಕಾಡುವಾಗ ಅನ್ನಿಸ್ತದೆ.
ಹೌದು ಹೌದು ಸರ್, ಹೌದೌದು
ಅಂದರೆ ಒಂದು ಕ್ಯಾರೆಕ್ಟರ್ ಆರ್ಟಿಸ್ಟಿನ ಒಟ್ಟು ಜೀವನದ ಪಯಣದಲ್ಲಿ ಇಂಥ ನೋವುಗಳೇ ಜಾಸ್ತಿ ಕಾಣುತ್ತೆ.
ಹೌದು ಹೌದು ಸರ್, ಹೌದು. ತುಂಬ ನೋವು ಸರ್, ಎಷ್ಟೋ ಸತಿ ಕಣ್ಣಲ್ಲಿ ನೀರು ಹಾಕಿದ್ದು ಉಂಟು. ಒಂದೊಂದು ಟೈಮ್ ಯಾಕೆ ಸರ್ ನಿಜ ಹೇಳಬೇಕು ಅಂದರೆ, ಒಂದು 2017-18 ನಾನು ಸ್ವಿಗ್ಗಿಲಿ ಕೆಲಸ ಮಾಡ್ತಿದ್ದೆ. 1.5-2 ವರ್ಷ ನಂಗೆ ಸಿನಿಮಾನೇ ಇಲ್ಲ. ಆ ಮಳೆ ಸೀಸನ್ ಸರ್, ಆ ಮಳೆನಲ್ಲಿ ನನ್ನ ಕಣ್ಣೀರು ಹೊರಟೋಗೋದು. ಹೊಟ್ಟೋದ್ನ ಶಿವಮಂಜು ಆರ್ಟಿಸ್ಟೇ ಹೊಟ್ಟೋದು ನಾನು ಆಗ್ತಿರ್ಲಿಲ್ಲ.
ಮಳೆ ನೀರು ಯಾವುದು ಕಣ್ಣೀರು ಯಾವುದು ಅಂತ ಗೊತ್ತಾಗ್ತಿರ್ಲಿಲ್ಲ.
ಆಗ ಒಂದು ಕಾಲ್ ಬಂತು ಸರ್ ನನಗೆ, my name is Kirataka ಅಂತ, ಯಶ್ ಅವ್ರ ಸಿನಿಮಾ. ಅದಾದಮೇಲೆ ತಿರ್ಗಾ ನಾನು ವಾಪಸ್ ನೋಡಲಿಲ್ಲ, ಸಿನಿಮಾಗಳು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್.
ಕಿರಾತಕರ ಸಹವಾಸ ಚೆನ್ನಾಗಿದೆ.
ಆ ಸಿನಿಮಾ ರಿಲೀಸ್ ಆಗಿದ್ರೆ ನಾನು ಅಂದ್ಕೊಂಡಿದ್ದ ಸ್ಟಾರ್ ಬರ್ತಿದ್ದ ಸರ್, ನಾನು ಸ್ಟಾರ್ ಆಗ್ತಿದ್ದೆ.
ಹಾಂ, ರಿಲೀಸ್ ಆಗಿಲ್ಲ ಅದು.
ಆಗಲಿಲ್ಲ. ಅವರು ಹಿಂದಿನ ಸಿನಿಮಾ ತುಂಬ ದೊಡ್ಡ ಮಟ್ಟಕ್ಕೆ ಇಟ್ಟಾದಮೇಲೆ ಆ ಸಿನಿಮಾ ವೈಂಡಪ್ ಆಯಿತು. ಯಶ್ ಅವರು ಕರೆದು ನನಗೆ ಹೇಳಿದ್ರು, ಇಲ್ಲ ಚಿನ್ನ ತುಂಬ ಚೆನ್ನಾಗಿ ಬಂದಿತ್ತು, ನೋಡೋಣ ಆದರೆ ಮಾಡಿಬಿಡೋಣ ಅಂತ ಅಂತು ಅಷ್ಟೆ. ತುಂಬ ನನ್ನ ಪ್ರಶಂಸೆ ಶೂಟಿಂಗ್ ಸ್ಪಾಟಲ್ಲೇ ಸಿಕ್ತು. ಯಶ್ ಅವರು, ಪ್ರೊಡ್ಯೂಸರ್ಸು ಪ್ರತಿಯೊಬ್ಬರು ಅಷ್ಟು. ಅದೇ ಥರ ಈ ಸಿನಿಮಾದಲ್ಲಿ ನನಗೆ ಅಷ್ಟೇ ಪ್ರಶಂಸೆ ಸಿಕ್ತು. ಕಾಗದ ಸಿನಿಮಾದಲ್ಲಿ ನಾನು ತುಂಬಾ ಖುಷಿ. ನನ್ನ ಜೀವನದಲ್ಲಿ ಒಂದಷ್ಟು ಕ್ಯಾರೆಕ್ಟರ್ಗಳು ಮಾಡಬೇಕು ಅಂದರೆ ಅದು ಇದು ಒಂದು ಈ ಥರದ್ದು.
ಕೊನೆಗೂ ಒಂದು ಒಳ್ಳೆ ಕಾಗದ ಬಂತು ನಿಮಗೆ.
ಹೌದು ಸರ್, ಒಂದು ಕಾಗದ, ನನಗೂ ಒಂದು ಕಾಗದ ಸಿಕ್ತು. ಈ ಸಿನಿಮಾ ಆದಮೇಲೆ ಒಂದು ಎಲ್ಲರೂ ಜನರು ಆಶೀರ್ವಾದ ಮಾಡಿದ್ಮೇಲೆ ನನಗೆ ಒಳ್ಳೆ ಮುಂದಕ್ಕೆ ಒಳ್ಳೊಳ್ಳೆ ಕೆಲಸಗಳು ಸಿಗತ್ತೆ ಸರ್.
ಅರುಣ್ ಅವರೇ, ಇವ್ರ ಪಾತ್ರದ ಬಗ್ಗೆ ಏನು ಹೇಳ್ತೀರಿ?
ಅವರು ಹೇಳಿದ್ರಲ್ಲ, ಈ ನಮ್ಮ ಮೂವಿಲಿ ಇದು ಒನ್ ಆಫ್ the best ಪಾತ್ರ, ಅವ್ರದ್ದು ಪ್ರಾಮಿನೆಂಟ್ ಪಾತ್ರ.
ಹಾಂ,
ಹೀರೋ ಹೀರೋಯಿನ್ಗೆ ಎಷ್ಟು ಮುಖ್ಯ ಇರುತ್ತೋ ಅದಕ್ಕಿಂತ ಇನ್ನೂ ಜಾಸ್ತಿ ಮುಖ್ಯ ಇದೇ ಪಾತ್ರ ಅನ್ಬೋದು. ಅಷ್ಟು ಚೆನ್ನಾಗಿದೆ. Definitely people will enjoy. ಅವರು ಕೂಡ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ರಂಜಿತ್ ಬಂದು ಕತೆ ಹೇಳಿದಾಗ ಮತ್ತು ಈಗ ಕತೆ ಆಗಿ ಸಿನಿಮಾ ಆಗಿ ಬಿಡುಗಡೆ ಆಗೋ ಹೊತ್ತಿಗೆ ಹಾಂ ನೀವೇ ಹೇಳಿದ್ದು.
ಕತೆ ಅಲ್ಲ ಸರ್, ನೀವು ಉಲ್ಟಾ ಆಗೋಯ್ತಿದ್ದು. ಕತೆ ನಾನೇ ಹೇಳಿದ್ದು ರಂಜಿತ್ ಅವ್ರಿಗೆ.
ಓಕೆ.
ಹೌದು, ಕತೆ ನಂದೇ ಇತ್ತು ಆ್ಯಕ್ಚುಲಿ.
ಹಾಂ,
ನಾನು ಈ ಕತೆ ಮಾಡಿಕೊಂಡು ಅಂದರೆ ಒಂದು ಥ್ರೆಡ್ ಮಾಡ್ಕೊಂಡಿದ್ದೆ ನಾನು. ಇದನ್ನು ಸ್ಕ್ರೀನ್ ಪ್ಲೇ ಮಾಡೋಕ್ಕೆ ಅಂತ ನಾನು ಸುಮಾರು ಜನ ಒಂದು ಮೋರ್ ದೆನ್ 15 ಡೈರೆಕ್ಟರ್ಸ್ ನನ್ನ ಪರಿಚಯ ಅವ್ರಿಗೆಲ್ಲ ಕೊಟ್ಟಿದ್ದೆ.
ಆದರೆ ನನಗೆ ಸ್ಯಾಟಿಸ್ಫೈಡ್ ಆಗಿರುವಂಥ ವರ್ಷನ್ ಬರಲಿಲ್ಲ. ಸೊ ಒಂದು ಸತಿ ಇವ್ರು ಬಂದರು. ಇವ್ರು ಬಂದು ಫೋನಲ್ಲಿ ಇನ್ನೊಬ್ರು ಇಂಟ್ರಡ್ಯೂಸ್ ಮಾಡಿದ್ರು. ಅವರು ಫೋನಲ್ಲಿ ಮಾಡಿ, ಸರ್ ನಿಮ್ಮನ್ನ ಮೀಟ್ ಮಾಡ್ಬೇಕು ಹಿಂಗೆ ಅಂತ. ಆಯ್ತು ಬನ್ನಿ ಅಂತ ಬಂದು ನಾನು ಅವ್ರಿಗೆ ಹೇಳಿದಾಗ, ಸರ್ ನನಗೆ ಒಂದು ವಾರ ಟೈಮ್ ಕೊಡಿ ಸರ್, ನೆಕ್ಸ್ಟ್ ವಾರದಲ್ಲಿ ಬಂದು ನಾನು ನಿಮಗೆ ಒಂದು ಡೈಲಾಗ್ ವರ್ಷನ್ ಕೊಡ್ತೀನಿ ಅಂತ ಹೇಳಿದ್ರು. ಕರೆಕ್ಟಾಗಿ ಒಂದು ವಾರಕ್ಕೆ ಬಂದರು. ಒಂದು ವಾರಕ್ಕೆ ಬಂದು ಅವರು ಡೈಲಾಗ್ ವರ್ಷನ್ ಕೊಟ್ಟರು. I was satisfied with that version. ಸ್ವಲ್ಪ ಚೇಂಜಸ್ ಇತ್ತು ಅದರಲ್ಲಿ ನಾನೇ ಸ್ವಲ್ಪ ಚೇಂಜಸ್ ಮಾಡಿ ಕೊಟ್ಟೆ. That is how it started. Immediate within 2 months script work start ಆಗೋಯ್ತು.
ಈ ಹಿಂದೂ ಮುಸ್ಲಿಂ ಕಂಟೆಂಟನ್ನು ಯಾಕೆ ತಂದ್ರಿ?
ನನಗೆ ಮುಂಚೆಯಿಂದ ಈ ಸ್ಟೋರಿ ಮಾಡಬೇಕು ಅಂತ ಇತ್ತು, ತುಂಬ ದಿನದಿಂದ ಇತ್ತಿದು. ಈವನ್ ರಗಡ್ಕಿನ ಬಿಫೋರಿಂದನೇ ನಾನು ಇದ್ರ ಬಗ್ಗೆ ಸ್ವಲ್ಪ ಸ್ಟಡಿ ಮಾಡಿ, ಅಂದರೆ ಹಿಂದೂಸ್ ಬೇರೆ ಅಲ್ಲ, ಮುಸ್ಲಿಮ್ಸ್ ಬೇರೆ ಅಲ್ಲ, ಎಲ್ಲ ಒಂದೇ. ಮುಸ್ಲಿಮ್ಸ್ನು ಕೂಡ ನಾವು ಕೆಟ್ಟದಾಗಿ, ಇವಾಗ ಮುಸ್ಲಿಮ್ ಅಂದ ತಕ್ಷಣವೇ ಇಲ್ಲೆಲ್ಲರೂ ಏನಾಗುತ್ತೆ, ಅದು ಪೊಲಿಟಿಕಲಿ ನೋಡೋಕೆ ಹೋದಾಗ ಅವ್ರು ಕೆಟ್ಟವರು, ಇವ್ರು ಒಳ್ಳೆಯವರು ಅನ್ನೋ ಥರ ಭಾವನೆ ಬಂದ್ಬಿಡುತ್ತೆ. ಆ ಥರ ಏನೂ ಇಲ್ಲ, ಅವ್ರನ್ನೂ ಕೂಡ ಒಳ್ಳೆ ಥರ ತೋರಿಸ್ಬೇಕು. ಎಲ್ಲ ಧರ್ಮದಲ್ಲೂ ಒಳ್ಳೆಯವರು ಕೆಟ್ಟವರು ಅಂತ ಇರ್ತಾರೆ. ಸೊ ಅವ್ರನ್ನೂ ಕೂಡ ಆ ಥರ ತೋರಿಸ್ಬೇಕು ಅನ್ನೋದು ನನಗೆ ಮುಂಚೆಯಿಂದ ಇತ್ತು. ಇದಕ್ಕಿಂತ ಮುಂಚೆ ನಾನು ಸುಮಾರು ಜನ ಹತ್ರ ಡಿಸ್ಕಸ್ಸು ಮಾಡಿದ್ದೀನಿ. ಒಂದು ನಾವಲ್ ಕೂಡ ಇತ್ತು, ಮಂದಿರ್ ಮಸ್ಜಿದ್ ಅಂತ. ಸೊ ಅದ್ರ ಮೇಲೆ ಒಂದು ಮೂವಿ ಕೂಡ ಮಾಡಬೇಕು ಅಂತ ನಿಮಗೆ ಗೊತ್ತಿರ್ತಾರೆ, ಆಸ್ಕರ್ ಕೃಷ್ಣ ಮತ್ತು ಶಬೀನಾ ಹಾರ ಅಂತ ಅವರು ಫಿಲಮ್ ಇಂಡಸ್ಟ್ರಿಯಲ್ಲೇ ಇರೋದು. ಅವರು ಹಿಂದೂ ಮುಸ್ಲಿಂ ಮದುವೆ ಆಗಿರೋದು ಅವರಿಬ್ಬರು. ಸೊ ಅವರು ಆ ಶಬೀನಾ ಹಾರ ನಾನು ಸೇರಿಕೊಂಡು ಫಿಲಮ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಒಂದು ಕೇರಳ ಆ್ಯಕ್ಟ್ರೆಸ್ನ ಕೂಡ ಸೆಲೆಕ್ಟ್ ಮಾಡಿದ್ವಿ. But somehow it didn't start ಆ ಟೈಮಲ್ಲಿ. ಅದಾದಮೇಲೆ ರಗಡ್ ಆಯಿತು. ರಗಡ್ ಆದಮೇಲೆ ನಾನೊಂದು ಸ್ಟೋರಿ ಬಿಲ್ಡಪ್ ಮಾಡಿದೆ. ನಾನೇ ಒಂದು ಸ್ಟೋರಿ ಬಿಲ್ಡಪ್ ಮಾಡಿಬಿಟ್ಟು ಡೈರೆಕ್ಟರ್ಸ್ಗೆ ಹೇಳಿದೆ. ಸೊ ಇವ್ರದ್ದು the best version ಇತ್ತು ಸ್ಕ್ರೀನ್ ಪ್ಲೇ. ಸೊ ಹಾಗಾಗಿ ಇದು ಸ್ಟಾರ್ಟ್ ಆಯ್ತು ಸರ್.
ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆದಂಥ ಸ್ಕ್ರೀನ್ ಪ್ಲೇ ಸಿನಿಮಾಗೆ ಎಷ್ಟು ಪವರ್ಫುಲ್ಲಾಗಿ ಬಂದಿದೆ?
ಹ್ಞೂ ಇಲ್ಲ, ಡೆಫಿನೆಟ್ಲಿ 100% ಬಂದಿದೆ, ಚೆನ್ನಾಗಿ ಬಂದಿದೆ. ಸೊ ನಾನು ಅದಕ್ಕೆ ಈಚ್ ಆ್ಯಂಡ್ ಎವ್ರಿಥಿಂಗಲ್ಲೇ ಅದರಲ್ಲಿ ಇನ್ವಾಲ್ವ್ ಆಗಿದ್ದೀನಿ ಸ್ಟಾರ್ಟಿಂಗಿಂದನೂ. ಸೊ ಎಲ್ಲೂ ಅದನ್ನು ನಾವು ಲೂಸ್ ಬಿಡಬಾರ್ದು, ಆ ಟೈಟ್ನೆಸ್ ಹಂಗೆ ಇರಬೇಕು ಅನ್ನೋ ಕಾರಣಕ್ಕೆ each and every time script ಬರೀಬೇಕಾಗಲಿ, dialogue version ಆಗಲಿ, ನನಗೆ ಹೇಳಿನೇ ನೀವು ಮುಂದೆ ಹೋಗಬೇಕು ಅಂಥೇಳಿ ಅವ್ರು ಒಂದೊಂದು ಸತಿನೂ ಮಾಡಿದಾಗೆಲ್ಲ ಅಲ್ಲಿ ಕುತ್ಕೊಂಡು ಡಿಸ್ಕಸ್ ಮಾಡಿ, ಇದು ಬೇಡ, ಈ ಲೈನ್ ತೆಗೀರಿ, ಇದು ಮಾಡೋಣ, ಇದು ಹಾಕೋಣ ಅಂತ ಹೇಳಿ ಅದನ್ನು ಆ ಸ್ಕ್ರಿಪ್ಟಲ್ಲಿ ನಾನು ಇನ್ವಾಲ್ವ್ ಆಗಿದ್ದೀನಿ ಸರ್. ಇನ್ವಾಲ್ವ್ ಆಗಿ
ಈ ಈ ಈ ಕಾಲದಲ್ಲಿ ಇವತ್ತಿನ ಕಾಂಟೆಂಪ್ರರಿ ಜಗತ್ತಿನಲ್ಲಿ ಈ ಕಂಟೆಂಟು, ಹಿಂದೂ ಹುಡುಗ ಮುಸ್ಲಿಂ ಹುಡುಗಿ, ಆ ಎರಡು ಕುಟುಂಬದ ಮಧ್ಯೆ, ಹಳ್ಳಿಯ ಮಧ್ಯೆ ಈ ಥರದ ಒಂದು ಸಂಘರ್ಷದ ಕತೆ ಎಷ್ಟರ ಮಟ್ಟಿಗೆ ಅದು ನಿಮ್ಮನ್ನು ಕಾಪಾಡ್ಬೋದು ಕಮರ್ಷಿಯಲಿ, ಮತ್ತು ಸಾಮಾಜಿಕವಾಗಿ ಏನನ್ನು ಅದು ಸಂದೇಶ ಕೊಡ್ಬೋದು?
ಹ್ಞೂ ಹ್ಞೂ ಸರ್, ಈ ಟ್ರೇಲರ್ ನೋಡಿದ್ರೆ ಮಾತ್ರ ಆ ಥರ ಅನಿಸುತ್ತೆ, ಓ ಇದರಲ್ಲಿ ಏನೋ ಹಿಂದೂ ಮುಸ್ಲಿಂ ಗಲಾಟೆ ಇರ್ಬೋದು, ಅವ್ರು ಇವ್ರಿಗೆ ಹೊಡಿಯೋದು, ಇವ್ರಿಗೆ ಅವ್ರು ಹೊಡಿಯೋದು, ಆ ಥರ ಏನೋ ಆಗ್ಬೋದು. ಆ ಥರ ಏನೂ ಇದರಲ್ಲಿಲ್ಲ ಸರ್. ಇಬ್ಬರನ್ನೂ ಈಕ್ವಲಾಗಿ ತೋರಿಸಿದ್ದೀವಿ. ಮನುಷ್ಯತ್ವ ಇಂಪಾರ್ಟೆಂಟು, ಧರ್ಮ ಅಲ್ಲ ಅನ್ನೋದನ್ನು ತೋರಿಸಿದ್ದೀವಿ.
ಎಲ್ಲ ಧರ್ಮದಲ್ಲೂ ಒಳ್ಳೆಯವರು, ಎಲ್ಲ ಧರ್ಮದಲ್ಲೂ ಕೆಟ್ಟವರು ಇರ್ತಾರೆ ಅನ್ನೋದು ತೋರಿಸ್ತೀವಿ. ಅಲ್ಲಿ ಹಿಂದೂ ಒಳ್ಳೆ ಹಿಂದೂನೂ ಇರ್ತಾರೆ, ಕೆಟ್ಟ ಹಿಂದೂ ಇರ್ತಾರೆ, ಒಳ್ಳೆಯ ಮುಸ್ಲಿಮ್ ಇರ್ತಾರೆ, ಕೆಟ್ಟ ಮುಸ್ಲಿಮ್ ಇರ್ತಾರೆ, ಆ ಥರನೇ ತೋರಿಸಿದ್ದೀವಿ. ಅಂದರೆ ಕೆಟ್ಟ ಮುಸ್ಲಿಮ್ ಅಂದರೆ ಕೆಟ್ಟ ಮುಸ್ಲಿಮ್ ಅಲ್ಲ. ಫಾರ್ ಎಕ್ಸಾಂಪಲ್ ಇವ್ರ ಪಾತ್ರ ಇರ್ಬೋದು, ಇವರು ಎಷ್ಟೋ ಜನಕ್ಕೆ ಗಾಡ್ ಫಾದರು, ನಮಗೆ ಅವರು ವಿಲನ್ ಥರ ಕಾಣಿಸ್ಬೋದು ಅಷ್ಟೇ, ಬಟ್ ಅವರು ಎಷ್ಟೋ ಜನಕ್ಕೆ ಗಾಡ್ ಫಾದರ್ ಕೂಡ ಆಗಿರ್ತಾರೆ. ಆ ಥರ ಒಂದು ಅಂದರೆ ನಾವು ನೋಡೋ ದೃಷ್ಟಿ ಹೆಂಗಿರುತ್ತೆ, ಯಾರ ಮೇಲೆ ಹೆಂಗಿರುತ್ತೆ ಅನ್ನೋದು ಆ ಥರ ತೋರಿಸಿದ್ದೀವಿ. ಯಾರಿಗೂ ಬೇಜಾರಾಗಲ್ಲ, ಯಾರಿಗೂ ದ್ವೇಷನೂ ಬರಲ್ಲ, ಯಾರಿಗೂ ಬೇಜಾರಾಗಲ್ಲ. ಅದ್ರಲ್ಲಿ ಕಾಂಟ್ರವರ್ಸಿ ಅನ್ನೋದು ಡೆಫಿನೆಟ್ಲಿ ಏನೂ ಇರಲ್ಲ ಅದರಲ್ಲಿ.
ರಗಡ್ನಂಥ ಸಿನಿಮಾ ಮಾಡಿ ಏಕದಮ್ ಸಾಫ್ಟ್ ಲವ್ ಸ್ಟೋರಿಗೆ ಹೇಗೆ ಕೈ ಹಾಕಿದ್ರಿ?
<laughs> ಎವ್ರಿ
ಸಾಫ್ಟಿಂದ ರಗಡ್ಗೆ ಹೋಗೋದು ನೋಡಿದ್ದೇವೆ ನಾವು.
ಇಲ್ಲ, ನನಗೇನೆಂದರೆ each and every movie totally ಡಿಫ್ರೆಂಟಾಗಿರಬೇಕು ಅಂತ ನಮ್ಮ ಮಗನಿಗೂ ಅದೇ ಹೇಳ್ತಿರೋದು. ಈಗ ಏನಾಗಿದೆ, ಒಂದೊಂದು ಹೀರೋ ಒಂದೊಂದು ಬ್ರ್ಯಾಂಡು. ಈ ಹೀರೋ ಅಂದರೆ ಓ ಇವರು ಬರೀ ಲವ್ ಸ್ಟೋರಿನೇ ಮಾಡ್ತಾರೆ, ಇವ್ರಿಗೆ ಎರಡು ಹೀರೋಯಿನ್ ಇರುತ್ತೆ, ಒಂದು ಹೀರೋಯಿನ್ ಕೈ ಕೊಡ್ತಾಳೆ, ಇನ್ನೊಂದು ಹೀರೋಯಿನ್ ಬರ್ತಾಳೆ, ಇಲ್ಲ ಮೂರು ಹೀರೋಯಿನ್ ಇರ್ತಾರೆ, ಇಲ್ಲ ನಾಲ್ಕು ಹೀರೋಯಿನ್ ಇರ್ತಾರೆ ಅಂತ ಒಂದೊಂದು ಒಬ್ಬೊಬ್ರಿಗೆ ಒಂದೊಂದು ಬ್ರ್ಯಾಂಡ್ ಆಗಿಬಿಡುತ್ತೆ. ಆ ಥರ ಆಗಬಾರ್ದು. ನಾವು ಯಾಕೆ ಈಗ ಫಾರ್ ಎಕ್ಸಾಂಪಲ್ ನಾವು ಬೇರೆ ಭಾಷೆಯಲ್ಲಿ ನೋಡಿದ್ರೆ, ಈಗ ತಮಿಳಲ್ಲಿ ಸೂರ್ಯ ಅವ್ರನ್ನ ನೋಡಿದ್ರೆ, ಇಲ್ಲ ಕಮಲ್ ಹಾಸನ್ ಅವ್ರು ನೋಡಿದ್ರೆ, ಈ ಫಿಲಮಲ್ಲಿ ಇದ್ದಂಗೆ ನೆಕ್ಸ್ಟ್ ಫಿಲಮಲ್ಲಿ ಇರೋದೇ ಇಲ್ಲ. ಈ ಫಿಲಮಲ್ಲಿ ಅವರು ಕೋಟ್ಯಾಧಿಪತಿ ಇರ್ತಾನೆ, ನೆಕ್ಸ್ಟ್ ಫಿಲಮಲ್ಲಿ ನೋಡಿದ್ರೆ ACP ಆಗಿರ್ತಾನೆ, ಇನ್ನೊಂದು ಫಿಲಮಲ್ಲಿ ನೋಡಿದ್ರೆ ಪೇಪರ್ ಆಯೋನ್ ಆಗಿರ್ತಾನೆ, ಇನ್ನೊಂದು ಫಿಲಮಲ್ಲಿ ನೋಡಿ ಆ ಥರ ಈಚ್ ಆ್ಯಂಡ್ ಎವ್ರಿ ಪಾರ್ಟ್ ನನ್ನ ಮಗನೂ ಅದು ಹೇಳ್ಕೊಡೋದು. ಈಚ್ ಆ್ಯಂಡ್ ಎವ್ರಿ ಫಿಲಮ್ ನೀವು ಮಾಡಬೇಕು ಅಂದರೆ it should be totally different from the other film. ಅಂದರೆ ಇದನ್ನು ಪಾತ್ರ ಇವರು ಮಾಡ್ಬೋದು ಅನ್ನೋ ಥರ ತೋರಿಸ್ಬೇಕು ಹೊರತು ನಾನು ಲವರ್ ಬಾಯ್, ಇಲ್ಲ ನಾನು ಆ್ಯಕ್ಷನ್ ಹೀರೋ, ನಾನು ಇದು ಅನ್ನೋ ಥರ ಅಲ್ಲ. ಈಚ್ ಆ್ಯಂಡ್ ಎವ್ರಿ ಅವನೇ ಆ್ಯಕ್ಟರ್, ಎಲ್ಲ ಥರ ಮಾಡೋವಂಥವನೇ ಆ್ಯಕ್ಟರ್. ಒಂದೇ ಥರ ಮಾಡ್ಕೊಂಡು ಹೋಗೋದು ಅದು ಒಂದು ಇದಾಗುತ್ತೆ. ಈಚ್ ಆ್ಯಂಡ್ ಎವ್ರಿ ಪಾತ್ರ ಕೊಟ್ಟಿದ್ದನ್ನು ಅವರು ಮಾಡ್ಕೊಂಡು ಹೋಗ್ಬೇಕು, ತೋರಿಸ್ಬೇಕು ಅವ್ರ ಕಲೆ ಅನ್ನೋದೇ ನನ್ನ ಆಸೆ.
ನಿಮ್ಮ ಮಗ ಎಷ್ಟು ನಿಮ್ಮದೇ ಕತೆ, ನಿಮ್ಮ ಮೂಲ ಕಥೆ ನಿಮ್ಮದು.
ಹೌದು.
ಆ ಕಥಾನಾಯಕನನ್ನು ಹುಟ್ಟು ಹಾಕಿದ್ದು ನೀವೇ.
ಹೌದು.
ಈಗ ಪಾತ್ರದ ಮೂಲಕ ಕಥಾನಾಯಕನನ್ನು ಇಡೀ ಸಿನಿಮಾದಲ್ಲಿ ಅವನು ನಿಲ್ಲಿಸಿದ್ದಾನೆ.
ಹ್ಞೂ
ಎಷ್ಟರ ಮಟ್ಟಿಗೆ ಅದನ್ನು ಸಮರ್ಥವಾಗಿ ನಿಭಾಯಿಸಿದ್ದಾನೆ ಅಂತೀರಿ?
ಇಲ್ಲ, 100%. ನಾನು ಅವನೇ ಹೇಳ್ದಂಗೆ ಅವ್ನಿಗೆ ಚೆನ್ನಾಗಿ ಗೊತ್ತು. ನಮ್ಮ ಮನೇಲೇ ಆಗಲಿ ನಾನು ಯಾರನ್ನೂ ಸಪೋರ್ಟ್ ಮಾಡಲ್ಲ.
ಹೆತ್ತವರಿಗೆ ಹೆಗ್ಗಣ ಮುದ್ದು ಅನ್ನೋ ಜಾತಿ ಅಲ್ಲ ನೀವು.
ಎಕ್ಸಾಕ್ಟ್ಲಿ ಉಲ್ಟಾ ನಾನು.
ಹಾಂ,
ಅವ್ನಿಗೆ ಗೊತ್ತು, ಚೆನ್ನಾಗಿ ಗೊತ್ತು ಅವನಿಗೆ. ನಮ್ಮ ಮನೇಲಿ ಇವಾಗ ನಮ್ಮ ಮನೆಯವ್ರದ್ದೇ ತಪ್ಪಾಗಿದ್ರು ಕೂಡ ಒಂದು 10 ಜನ ಅಲ್ಲಿ ಸೇರಿದಾಗ ನಮ್ಮ ಮನೆಯವ್ರು ತಪ್ಪಿದರೆ ನಾನು ಸಪೋರ್ಟ್ ಮಾಡೋದೇ ಅದರ್ ಪರ್ಸನ್ಗೆ. ಏಯ್ ನಮ್ಮದೇ ನಮ್ಮ ಮಿಸ್ಸಸ್ಸೇ ತಪ್ಪು, ಸಾರಿ ಅಂತ ನಾನೇ ಹೋಗ್ಬೇಕಾದ್ರೆ ಕೇಳ್ಬಿಡ್ತೀನಿ. ಆ ಥರ ನಾನು ಯಾವತ್ತೂ ಯಾರಿಗೂ ಸಪೋರ್ಟ್ ಮಾಡಲ್ಲ. ಅಂದರೆ ಯಾವುದು ನ್ಯಾಯ ಇರುತ್ತೋ ಅದಕ್ಕೆ ಸಪೋರ್ಟ್ ಮಾಡೋದು.
ಗೊತ್ತಾಯ್ತು ಗೊತ್ತಾಯ್ತು.
ಹಾಗೇ ಇದರಲ್ಲೂ ಕೂಡ ಡೆಫಿನೆಟ್ಲಾಗಿ ತುಂಬ ಚೆನ್ನಾಗಿ ಮಾಡಿದ್ದಾನೆ. ಹೀರೋಯಿನ್ನು ಇವನ್ಕಿನ್ನ ಇನ್ನೂ ಚೆನ್ನಾಗಿ ಮಾಡಿದ್ದಾಳೆ. ಬೇರೆ ಎಲ್ಲ ಪಾತ್ರಗಳು ರಂಗನ ಇದು ಭೂಮಿಯಿಂದ ಬಂದಿರೋದ್ರಿಂದ ಮೋಸ್ಟ್ ಆಫ್ the artist ತುಂಬಾ ಚೆನ್ನಾಗಿ ಬಂದಿದೆ. People will definitely enjoy.